ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಗಣೇಶ ಉತ್ಸವ ಜೇವರ್ಗಿಯಲ್ಲಿ ನಡೀತಾ ಇದೆ. ಶಾಸಕರಿಗೆ ಗೊತ್ತಿದೆ, ಗಣೇಶ್ ಹೋಗುವಂತಹ ಶೋಭಾಯಾತ್ರೆಯಲ್ಲಿ ಒಂದೇ ಒಂದು ಲೈಟ್ ಇಲ್ಲ ಅಂದ್ರೆ ಇವರು ಶಾಸಕರಾಗಿ ಮುಂದುವರಿಲಿಕ್ಕೆ ಸಾಧ್ಯ ಇಲ್ಲ. ನಾಚಿಕೆ ಆಗ್ಬೇಕು ಇವರಿಗೆ. ಹಳ್ಳಿಗಳಲ್ಲಿ ಕರೆಂಟ್ ಸರಿಯಾಗಿಲ್ಲ, ಜೇವರ್ಗಿ ಸ್ಟ್ರೀಟ್ ಲೈಟ್ ಇಲ್ಲ. ಸಿದ್ದರಾಮಯ್ಯನವರ ಜೊತೆಗೆ ಈ ನಿದ್ರಾಮಯರು ಕೂಡ ರಾಜೀನಾಮೆ. ಕೆಕೆಆರ್ಡಿಬಿ ಅಧ್ಯಕ್ಷರು ಒಂದು ಲೈಟ್ ಹಾಕ್ಲಿಕ್ಕೆ ನಿಮ್ ಕಡೆಯಿಂದ ಆಗಲ್ಲ ಅಂದ್ರೆ ಜೇವರ್ಗಿ ಏನ್ ರಕ್ಷಣೆ ಮಾಡ್ತೀರಿ, ಜೇವರ್ಗಿ ಏನ್ ಅಭಿವೃದ್ಧಿ ಮಾಡ್ತೀರಿ ಸ್ವಾಮಿ? ಬಂಧುಗಳೇ, ಇವತ್ತು ವೇದಿಕೆಯ ಮೇಲೆ ನಾವು ರಾಮನ ಚಿತ್ರವನ್ನ ಹಾಕಿದ್ದೇವೆ. ಯಾವುದೇ ಪುಟಕೋಸಿ ರಾಜಕಾರಣಿಗಳ ಚಿತ್ರ ನಾವು ಹಾಕಕ್ ಹೋಗಿಲ್ಲ. ಸುಮಾರು 500 ವರ್ಷಗಳಿಂದ ರಾಮ ಮಂದಿರ ಕಟ್ಟಬೇಕು, ರಾಮ ಮಂದಿರ ನಿರ್ಮಾಣ ಆಗಬೇಕು ಅಂತ ಹಿಂದೂಗಳ ಸಂಕಲ್ಪ ಇತ್ತು. ರಾಮಾಯಣದಲ್ಲಿ ಬರುತ್ತೆ, ಶಬರಿ ರಾಮನಿಗಾಗಿ ಕಾಯ್ದಿದ್ದಳು, ರಾಮನಿಗಾಗಿ ಉಪವಾಸ ಕೂತ್ಕೊಂಡಿದ್ದಳು. ಆದರೆ ರಾಮ ನರೇಂದ್ರ ಮೋದಿ ಅವರಿಗಾಗಿ, ಯೋಗಿ ಅವರಿಗಾಗಿ 500 ವರ್ಷ ಕಾಯ್ತಾ ಇದ್ರು. ಕೇಂದ್ರದಲ್ಲಿ ಮೋದಿ, ಉತ್ತರ ಪ್ರದೇಶದಲ್ಲಿ ಯೋಗಿ, ಈ ಎರಡೂ ಶಕ್ತಿಗಳಿದ್ದಾಗ ನನ್ನ ಮಂದಿರ ನಿರ್ಮಾಣ ಆಗಬೇಕು ಅನ್ನುವಂತಹ ಶಬರಿಯ ರೀತಿ ಶಪಥ ಪಟ್ಟಿದ್ರು ರಾಮ. ಆ ಇಬ್ಬರ ಶಕ್ತಿಗಳಿಂದಲೇ ಭವ್ಯವಾಗಿರುವಂತಹ ರಾಮ ಮಂದಿರ ನಿರ್ಮಾಣ ಆಯಿತು. ರಾಮ ಮಂದಿರ ನಿರ್ಮಾಣ ಆಗ್ಲಿಕ್ಕೆ ಆಗ ರಾಮನಿಗೆ ಕೈ ಕೈ ಕಾಟ ಇತ್ತು. ಕೈ ಕೈ ಕಾಟ ಅಂದ್ರೆ ಮಲತಾಯಿ, ಕೈ ಕೈ ಕಾಟ ಇತ್ತು. ಈಗ ರಾಮ ಮಂದಿರ ನಿರ್ಮಾಣ ಆಗ್ಬೇಕಾದ್ರೆ ಕಾಂಗ್ರೆಸ್ ಕೈ ಕಾಟ ಇತ್ತು. ಈ ಕಾಂಗ್ರೆಸ್ ಕೈ ರಾಮ ಮಂದಿರಕ್ಕೆ ನಾವು ಹೋಗೋದಿಲ್ಲ. ಅದು ಬಿಜೆಪಿ ರಾಮ, ಅದು RSS Rama, ಅದು ಬಜರಂಗದಳ ರಾಮ. ಹೀಗೆ ಆ ರಾಮನನ್ನೂ ಕೂಡ ಟೀಕಿಸಿ ತಮ್ಮ ಹಿಂದೂ ವಿರೋಧಿ ನೀತಿಯನ್ನ ಸ್ಪಷ್ಟಪಡಿಸಿದರು.